ಬಸ್ ಸ್ಟ್ಯಾಂಡಿಗೆ ವಾಹನ ಹತ್ತಿದ್ದಿಲ್ಲ. ಇನ್ಫ್ಯಾಕ್ಟ್ ಆಟೋ ತೊಗೊಂಬರೋ ನಾನು.
ಅಲ್ಲ, ನಾ ಹಂಗ ಮಾಡಾಕ್ತೇನೆ ಈಗ, ಯಾರಿಗೂ ಬಾ ಅನ್ನಂಗಿಲ್ಲ. ಇವ್ರ ಕಾಳಜಿ ಮಾಡ್ತಿರ್ತಾರೆ ಎಲ್ಲಾರ್ದು.
ನಡಿ.
ನಾನ್ಸೆನ್ಸ್.
ಸೊ ಮಮ್ಮಿ University ಬಿಡಾಕ ಹೊಂಟೇನೀಗ. Welcome back to our channel. ನಮ್ಮದು ವೀಕ್ಷಕರ ಚಾನಲ್ಗೆ ಹೊಸ್ತಾಗಿದ್ದೀರಿ ಅಂದರೆ ಒಂದು ಬಿಟ್ಟು ಎರಡು ಬಿಟ್ಟು ಒಂದು 10 ವಿಡಿಯೋ ನೋಡ್ರಿಪ್ಪ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ವಿಡಿಯೋ ಲೈಕ್ ಮಾಡೋಕೆ ಮರಿಬೇಡ್ರಿ. ಅತ್ತ ಸಬ್ಸ್ಕ್ರೈಬ್ ಮಾಡಿದ್ರ ಪಕ್ಕದಲ್ಲಿರೋ ಗಂಟಿ ಬಾರಿಸ್ಬಿಟ್ರೆ ನಾವು ವಿಡಿಯೋ ಹಾಕ್ಲಿ ನಿಮ್ಮ ನೋಟಿಫಿಕೇಶನ್ನು ಬರ್ತಾ ಇರ್ತಾವೆ. ಗುಡ್ ಮಾರ್ನಿಂಗ್ ಎಲ್ಲ ಮುದ್ದು ವೀಕ್ಷಕರೇ. ಆ ಗಾಡಿಗಳು ಇಲ್ಲೇ ಮನೆ ಮುಂದೆ ಹಿಂಗೆ. ಇನ್ನು ಸ್ವಲ್ಪ ದಿನ ಈ ನಜಾರ, because mummy ಅವರು ಬೇರೆ ಕಡೆ ಹೋಗ್ಬೋದು. ಅಪ್ಪಾರು belagavi ಹೊಂಟಾರ, ನಾಷ್ಟ ಮಾಡ್ಕೊಂಡು ಕುಂತಾರ. ಅಭಿ ಇಲ್ಲಿ ಏನೋ ಪ್ರೊಜೆಕ್ಟ್ ಮಾಡ್ಕೊಂಡು ಕುಂತಾರ. ಆ್ಯಂಡ್ ಮಮ್ಮಿ ಅವರು ಏನೋ ಅಡುಗೆ ಮಾಡ್ಕೊತ ಕೂತಾರ. ಮೀನಿಂಗ್ ಅವ ಇಡ್ಲಿ ತರಿಸ್ತಾರಂತ, ಇಡ್ಲಿ ಖಾರ ಚಟ್ನಿ
ತರಿಸ್ಬೇಕ ಈ ಪಪ್ಪ ಏನೋ ಮಾಡಂದ ಅದು ಮಾಡಾಕ್ತೈತಿ.
ಅದನ್ನ ತಿನ್ಬೇಕನ್ಸತ್ತ ನಂಗೆ ಮಸ್ತ್.
ಮಾಡ್ತೀನಿ ಅಂತ.
ಏನು ಮಾಡತ್ತಿ ಅಡಿಗೆ? ಮತ್ತು ಅವ್ರ ನಾಷ್ಟ ಆತಲ್ಲ.
ನನ್ಗೇನು ತಿಳಿವಲ್ತು ನೋಡಪ್ಪ, ಮತ್ತು ನನಗೆ ಪ್ರೆಷರೈಸ್ ಆಗೇನೆ.
ಇದ್ರಾಗ ಏನೇನು ಟೊಮ್ಯಾಟೊ, ಉಳ್ಳಾಗಡ್ಡಿ, ರಾಗಿ ಹಿಟ್ಟು ಮತ್ತು ಜೋಳದ ಹಿಟ್ಟು,
ಅಲ್ಲ, ಜೋಳದ ಹಿಟ್ಟಲ್ಲ, ರಾಗಿ ಹಿಟ್ಟು, ಗೋಧಿ ಹಿಟ್ಟು, ಕಡ್ಲಿ ಹಿಟ್ಟು,
ರಾಗಿ ಹಿಟ್ಟು, ಗೋಧಿ ಹಿಟ್ಟು, ಕಡ್ಲಿ ಹಿಟ್ಟು,
ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಬೇಕು ಇಲ್ಲ.
ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ. So this is healthy breakfast.
ಈಗೆಲ್ಲ ಅದ್ರಾಗ
ಇದಕ್ಕೇನಂತಾರೆ ಮೇ?
ಮಿಕ್ಸ್ ಹಿಟ್ಟಿಂದ ಉತ್ತಪ್ಪ.
ಮಿಕ್ಸ್ ಹಿಟ್ಟಿನ ಉತ್ತಪ್ಪೇಶ್ವರ ಆ್ಯಂಡ್ ಬಿಸಿ ಬಿಸಿ ಚಾಯೇಶ್ವರ್ ಕುಡೇಶ್ವರ್. ಹಾಲು ಹಾಕಿ ಮಾಡಿದಲ್ಲ ಮತ್ತು ಪೌಡ್ರ್ ಗಿಡ್ರ್ ಹಾಕಿರೋದಲ್ಲ. ಏನು ಬೇಕು ಹೇಳಿ ನಿನಗೆ, ಎಲ್ಲ ಸಾಮಾನು ತಂದು ಕೊಡ್ತೇನೆ ನಾನು. ಇದೇನು ಆಯಿಲ್ ತಂದಿರಲ್ಲ ಆರ್ಗ್ಯಾನಿಕ್ ಅಂತ ಬಾಟ್ಲ್ಯಾಗ, ಆರ್ಗ್ಯಾನಿಕ್ ಅಲ್ಲ ಅದು.
ಹೌದು,
ಯಾಕಂದ್ರೆ ನಾನು ಆರ್ಗ್ಯಾನಿಕ್ ಎಷ್ಟು ಗಟ್ಟಿ ಇರ್ತೈತಿ, ಒಟ್ಟ ಗಟ್ಟಿಲ್ಲ ಅದು.
ಇಲ್ಲ, ಆರ್ಗ್ಯಾನಿಕ್ ನಾವು ಸುಳ ತಂದು ಕೊಟ್ಟಾನ ಬಿಡ. 200 ರೂಪಾಯಿಗೆ ಯಾವ ಕೊಡ್ತಾನ?
ಇಲ್ಲ, ಅಲ್ಟಿಮೇಟ್ಲಿ ನಂದೇ.
ಅದಕ್ಕೆ ಮತ್ತೆ ಆರಾಮ್, ಮತ್ತು ಅದು ಹೆಂಗೆ ಹವಾನೆ ಕುಂಡ್ರಬೇಕನ
ಅದ್ರ ಅಂತಂದ್ರೆ ಹೆಂಗೆ ಕೊಟ್ರೆ ಗೊತ್ತಿಲ್ಲ.
ಮನುಷ್ಯರಿಗೆ.
ಅಲ್ರಿ ತಾಟ.
ಆಶಾಗಿಟ್ಟ
ನೋಡ್ರಿ ನಮ್ಮ ಪಪ್ಪ.
ಹೋಗ್ಬೇಕು.
ಅಲ್ಲ, ಒಂದ್ ಕೆಲಸ ಮಾಡ್ರಿ, ಹೇಳ್ರ ಯಾರ್ಲಿ ಆರ್ಸ್ಕೋರಿ.
ಅಲ್ಲೇ ಅಲ್ಲೇ ಆ ಏಜಿಗೆ.
ಅಲ್ಲ, ಅವ್ರ ಫ್ಯಾನ್ ಬೇಕು.
ಲಿಲ್ಲಿ ಅವರೇ, ನಮ್ಮ ಚಾನು ಆರಿಸ್ ಹೋಗ್ರಿ ಲಿಲ್ಲಿ ಅವ್ರು ತಗೋರಿ.
ಬಸ್ ಸ್ಟ್ಯಾಂಡಿಗೆ ವಾಹನ ಹತ್ತಿದ್ದಿಲ್ಲ. ಇನ್ಫ್ಯಾಕ್ಟ್ ಆಟೋ ತೊಗೊಂಬರೋ ನಾನು.
ಅಲ್ಲ, ನಾ ಹಂಗ ಮಾಡಾಕ್ತೇನೆ ಈಗ, ಯಾರಿಗೂ ಬಾ ಅನ್ನಂಗಿಲ್ಲ. ಇವ್ರ ಅಲ್ಲಿ belagavi ಬರ್ತೇನೆ ಬರ್ತೇನೆ ಅಂತ ಬೇಡ ಅಂತೆ ನಾನು. ನಾ ಅಲ್ಲಿ ಬಂದು ನಿಂತು ನೀವು ಒಂದಿಟ್ಟು ರೊಕ್ಕ
ಯಾಕೆ ಹೇಳಿ ಅದ ನಾ ನೀ ಎಲ್ಲದನಿ, ಹಾ ನಾ ಇಲ್ಲದನಿ, ಅದ ಇದ ಎಲ್ಲ ಕನ್ಫ್ಯೂಷನ್ ಮಾಡ.
ಇರಿಟೇಷನ್.
ಒಂದ್ 50 ರೂಪಾಯಿ, 80 ರೂಪಾಯಿ ಕೊಡ್ರಿ, ಆಟೋ ತೊಗೊಂಬರ್ತೀನಿ.
ದೊಡ್ಡ ದೊಡ್ಡ ಸಿಟಿಯಾಗಂತೂ.
ಹೊಳವಿ ಈ ಕಡೆ ಹೀರೋಕಣ ಕಾಣತ್ತಿಯಲ್ಲ. ಏನಿಲ್ಲಪ್ಪ, ಫೋಟೋ ತೆಗಿತಾನೆ, ಚಂದ ಕಾಣತ್ತೆ.
ನಡೀತತ್ ತೋರಿ, ಯಾರು ನೋಡ್ತಾರೆ ಚಡ್ಡಿ ಹಾಕೊಂಡೇವು ಹಂಗೆ ಹಾಕೊಂಡೇವು ಅಂತ. ಏ ಕರ್ಕೋರ್ವಾ, ಬೆನ್ನ ತೊಗೊಂಡು ಹೋಗತ್ ನೋಡೋದು.
ನಾವಿಲ್ಲಿಂದ ಹೋಗೋಣ.
ಹೋಗಂಗಿಲ್ಲ. ಅವತ್ತು ನಿಂತಿದ್ವಿ ನಾನು ಐಶ್ವರ್ಯ.
ನೋಡುಂತ.
ಇವ್ರು ಯಾಕೋ ಇವ್ರಿಗೆ ಅದು ರೆಸ್ಪೆಕ್ಟ್ ಕೊಡಂಗಿಲ್ಲ.
ಹಂಗೆ.
ಇಲ್ಲಿ ನಾವು ವಾಕಿಂಗ್ ಕರ್ಕೊಂಬಂದೆ ಇಲ್ಲ, ಅದನ್ನ ಇಲ್ಲಿ ಕರ್ಕೊಂಬರಕ್ಕೆ ಹೆದ್ರಿಕೆ ಬರ್ತದೆ. ಯಾಕಂದ್ರೆ ಅವಾಗ ಒಂದು ವಿಡಿಯೋ ನಾವು ನೋಡಿದ್ರಲ್ಲ, ಹೈವೇ ಮಟ್ಟ ಹಂಗ ಬ್ಯಾನ್ ತೊಗೊಂಡು ಹೋಗ್ಬಿಟ್ಟತ್ ಮಮ್ಮಿನ.
ನೋಡುನ್ ತಡಿ ಅಂತ ಹಗಲು ರಾತ್ರಿ ಕುತ್ಕೊಂಡ್ವಿ, ಸಂಡೇ ಕುತ್ಕೊಂಡೆ, ಕುತ್ಕೊಂಡು ಕೆಲಸ ಮಾಡಿದೆ. ನಿಮಗೆ ಗೊತ್ತಿಲ್ಲ ಏನೇನು ಮಾಡಿದಂದ್ರೆ, ಈಗ ಪರೀಕ್ಷೆ ನಡೆಸ್ಬೇಕ್ರಿ ನಿಮ್ಮ ಸರ್ ಕಾಲೇಜ್, ಅವ್ರಿಗೆ 1000 ಪ್ರಶ್ನೆ ಪತ್ರಿಕೆ ಬೇಕು ಕನ್ನಡದ, ಅವ್ರು ಹಾಕಿರಂಗಿಲ್ಲ. ಈಗ ಅವ್ರು ಹಾಕ್ಬೇಕು ನನಗೆ ಇಂಡೆಂಟ್, ಮೇಡಮ್ ಅವ್ರ ನಮ್ಗೆ 1000 ಬೇಕ್ರಿ, ಇಂಗ್ಲೀಷಕ್ಕೆ 500 ಬೇಕ್ರಿ. ಹಂಗೆ ಬೇರೆ ಬೇರೆ ಕಾಲೇಜ್ದವರು ಹಾಕೇ ಇಲ್ಲ. ಯಾರ್ಯಾರು ಹಾಕ್ಯಾರ ಅವ್ರಿಗೆ ಎಷ್ಟು ಪ್ರಶ್ನೆ ಪತ್ರಿಕೆ ನಾ ತರಿಸಿದೆ ಪ್ರಿಂಟ್. ಇನ್ನೇನು ಇನ್ನು 2 ದಿನ ಪರೀಕ್ಷೆ ಐತಿ ಅಂದಾಗ ಮೇಡಮ್ ಅವ್ರು ನಮ್ಗೆ ಇವು 500 ಬೇಕ್ರಿ, ಇವು 1000 ಬೇಕ್ರಿ ಅಂತ ಹಾಕಕತ್ರ. ನಾವು ಫೈಲ್ ತೆಗೆದು ನೋಡ್ತೀವಿ, ಅವ್ರ ಕಾಲೇಜ್ ಹೆಸರು ಹಾಕೇ ಇಲ್ಲ ನಮಗೆ ಬೇಕಂತ. ಈಗ ನಾ 2000 3000 ಕ್ವಶನ್ ಪೇಪರ್ ಎಲ್ಲಿಂದ ತರ್ಬೇಕ್ರಿ? ಅವ್ ಒಂದಿಂದ ಪ್ರಿಂಟ್ ಮಾಡ್ಕೊಡ್ತಾರೆ, ಎಲ್ಲೋ ಬೇರೆ ಔಟ್ ಆಫ್ ಸ್ಟೇಟ್ ಮಾಡ್ಸಿರ್ತೇನೆ ನಾನು. ಏನು ಕಡಿ ಕಾಳಜಿ ಮಾಡ್ತದೆ ಎಲ್ಲಾರ್ದು.
ನಡಿ.
ನಾನ್ಸೆನ್ಸ್.
ಸೊ ಮಮ್ಮಿ University ಗೆ ಬಿಡಾಕ ಹೊಂಟೇನೀಗ. ಬಾಯ್ಲಿ ಇಲ್ಲಿ ಅವರೇ, ಯಾಕೆ ಇಲ್ಲಿ ಸಿಕ್ಕೊಂಡಿಲ್ಲ? ಬಾ ಬಾ, ಕಮ್.
ಇದು ಮನಿ ಆಕಾರದಾಗ ಹಿಡ್ದೆ ಅಂದ್ರೆ ನನ್ನ ಚಿಕ್ಕ ಆಕಾರ ಹೆಂಗೆ.
ಚಲೋ. ಓ ಮಮ್ಮಿ ಇಲ್ಲಿ University ಗೆ ಬಿಡಾಕ್ ಬಂದೇನೆ. ಇನ್ನೊಂದು ಸ್ವಲ್ಪ ದಿನ, ಕೊನೆ ದಿನಗಳು ಇನ್ನು ಹಾವೇರಿ. ಯವ್ವ, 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 ಯವ್ವ. ಇನ್ನೂ karnataka University ಅಂತಾನೆ ಐತಲ್ಲ, ಚೇಂಜ ಮಾಡಿಲ್ಲ ಇನ್ನೂ ಅದ ಹೆಸರು? ಇಲ್ಲ, ಅಲ್ಲಿ ಹಾಕ್ಸಿರಿ. ಆದ್ ನಾನು ನೋಡಿನಿ.
ಅಲ್ಲೂ ಐತಲ್ಲ ಹಾವೇರಿ ಅಂತ ಐತೆ.
ಇಲ್ಲಿ ಹಾಕಿಲ್ಲ ಇನ್ನು karnataka University ಅಂತಾನೆ.
ಅದು ಹಳೇದೈತೆ, ಅದು ತೆಗಿಬೇಕು. ಹೌದು.
ತೆಗಿಸ್ಬೇಕಿಲ್ಲ ಅದನ್ನ. ಬಾಯ್. ಏನಿಲ್ರಿ, ಬ್ಲ್ಯಾಕ್ ಕಾಫಿ ಮಾಡ್ಕೊತೇನೆ, ಯಾಕೆ ಆಫೀಸ್ ಸ್ಟಾರ್ಟ್ ಮಾಡ್ಬೇಕು. ಲೈಕ್ ಇಲ್ಲೇ ನಮ್ಮ ಬ್ಲ್ಯಾಕ್ ಕಾಫಿ ಅವ್ರು ಅದಾರ. ನಮ್ಮ ಅಭಿಲಾಷ್ ಅವ್ರ ಮಕ್ಕಳು ಹಾಕೊಂಡ್ರ. Good night bro, good night bro. Bro ಕುಡಿಯಮ್ಮಿ. ಇದೊಂದು ನೋಡ್ರಿ, ಲೈಫ್ ಸೇವರ್ ಆಗೈತೆ. 2 ರೂಪಾಯಿನಾಗ ಡ್ರಗ್ಸ್ ಆಗ್ಬಿಡುತ್ತೆ 2 ರೂಪಾಯಿನಾಗಿದೆ.
A few moments later.
So ಈಗ ಅಭಿಲಾಷನ್ ಶಿಫ್ಟ್ ಸ್ಟಾರ್ಟ್ ಆಗ್ತೈತೆ ರೀ. ಹಿಂಗಾಗಿ ಈ ಟೇಬಲ್ ನಾವು ಬಿಟ್ಟು ಕೊಡ್ಬೇಕು. ಇಲ್ಲಿ ಒಂದೇ ಟೇಬಲ್ ಐತಿ. ಏನಿಲ್ಲ, ನಾ ಹಾಲ್ನಾಗ ಹೋಗ್ತೇನೆ ಆ್ಯಂಡ್ ಕುತ್ಕೋವಳಕ್ಕಿಲ್ಲ, ಕುತ್ಕೋವಲ್ಲಕ್ಕಿಲ್ಲ.
ಆ್ಯಕ್ಚುಲಿ ಅವಂಗೆ ಏನೈತೆ ರೀ ಪ್ರಾಬ್ಲಮ್ ಅಂದ್ರೆ ಡೆಸ್ಕ್ಟಾಪ್ ಐತೆ ಒಂದು. ಸೊ ನನ್ನ ಲ್ಯಾಪ್ಟಾಪ್ ಐತೆ, ನಾ ಎಲ್ಲೂ ಕೂತ್ಕೋಬೋದು. ಹಿಂಗಾಗಿ ಎಲ್ಲ ಗೋ ಟು ಹಾಲ್. ನೋಡ್ರಪ್ಪ, ಅವ್ರ ಅಂಗಡಿ ಚಾಲು, ನಮ್ಮ ಅಂಗಡಿ ಬಂದು ಚಹಾ ಮಾಡ್ಕೊಳ್ಳೋಣ ಅಂತ, ಹೊರಗೆ ಕಂಟಿನ್ಯೂ ಮಾಡೋಣ ಅಂತ. ಸೊ ಬಿಸಿಲಿದ್ರು ಇಲ್ಲಿನ ಒಂದು 2-3 ಸಲ ಕರ್ಕೊಂಡು ಹೋಗ್ಲೇಬೇಕು ರೀ, ಇಲ್ಲ ಅಂದ್ರೆ ಮನ್ಯಾಗ ಬುರ್ಬುಷ್ ಮಾಡಿಬಿಡ್ತದ. ಛ, ಡ್ರೋನ್ ತಂದಿದ್ರೆ ಮಸ್ತ್ ಹಾರಿಸ್ಬೋದಾಗಿತ್ತು, ಇಲ್ಲೇ ಮಜಾ ಬರ್ತಿತ್ತು. ಇರ್ಲಿ ನಡ್ರಿ, ಆಗೋದೆಲ್ಲ ಒಳ್ಳೇದಕ್ಕೆ ಅಂತಾರಲ್ಲ. ಚಲೋ ಬೇಡ ನೋಡಿ. ಬಂತು ನೋಡಿ ನಿನ್ನ ದೋಸ್ತ್. Come Rocky come, Rocky come, come Rocky come, come Rocky come. ಸಂಕಟ ಬಿದ್ದು ಸಾಯ್ತದ. ಆಟ ಆಡೋದು ಗೊತ್ತಾಗಂಗಿಲ್ಲಪ್ಪ ನಿಂಗೆ, ಎಷ್ಟು ಸಲ ಹೇಳಿದೆ. Wait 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 wait, ನೀವು ಭಾಳ ಕ್ಯೂಟ್ ಅದಿರಿ, ನಮ್ಮ ಲಿಲ್ಲಿ ಹುಚ್ಚೈತ್ರಿ. ವಿನಿ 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 ಇಲ್ಲಿ ಎಲ್ಲಿ ನೋಡಲ್ಲ, ಯಾರು ಬಂದ್ರು ನೋಡಲ್ಲ, ಯಾರು ಬಂದ್ರು? ಏ ಆಗ ಏ ನೋಡಿ ಯಾರು ಬಂದ್ರು ನೋಡಲ್ಲ. ಶಾಂತಿ ಅದಲ್ಲಿ ಇಲ್ಲಿ ನೀನು ವಾಕಿಂಗ್ ಕರ ಹೋಗದ. ಹ್ಞೂ ಹಿಂಗದ ಹಿಂಗೆ ಪ್ರೀತಿ ಮಾಡ್ಬೇಕು ಅದಕ್ಕೆ ಏನ. ಇಲ್ಲಿ ಫಸ್ಟ್ ಟೈಮ್ ಸುಮ್ ಕುಂತತ್ರಿ. ಫೈನಲಿ ರಿಯಲೈಸ್ ಆತದಕ್ಕೆ ಅದು ಕಡ್ಯಾಕ್ ಬಂದಿಲ್ಲ ಅಂತೇಳಿ ನೋಡ್ದೆ. Yes, good girl Lily, Lily is a good girl. Full observe ಮಾಡಿದ್ರೆ ಪ್ರತಿಯೊಂದು ಆ್ಯಕ್ಷನ್ಸು ಅಬ್ಸರ್ವ್ ಮಾಡತ್ತೆ. ಈಗ ಫಸ್ಟ್ ಟೈಮ್ ಶಾಂತ ಕುಂತೈತಿ, ಇಲ್ಲಾಂದ್ರೆ ಅದು ಬಂದಾಗಿಂದ ಗುರ್ರು ಗುರು ಗುರ್ರು ಗುರು ಕಡ್ಯಾಕ ಹೋಗೋದು ಅದಕ್ಕೆ. ಸೊ ಮಮ್ಮಿನ ಕರ್ಯಾಕ ಹೊಂಟೇನು, ಪಟ ಪಟ ಹೋಗಿ ಬರ್ಬೇಕು. ಆಫೀಸ್ ಕಾಲ್ ಕೂಡ ಸ್ಟಾರ್ಟ್ ಆಗ್ತೈತಿ. ನಂದು ಇವತ್ತು 7 ಗಂಟೆಯಿಂದ 10 ಗಂಟೆ ಮಾಡೋ ಬ್ಯಾಕ್ ಟು ಬ್ಯಾಕ್ ಕಾಲ್ಸ್ ಅವ್ರಿ. ಸೊ ಅಭಿಲಾಷು ಬರ್ತೇನೆ ಅಂದ ನಡ್ರಿ. ರೈಟ್ ಸ್ನೇಹಿತರೇ, let's go. ಇದು ನೋಡಿ ಎಷ್ಟು ಚಂದ ಕಾಣತ್ತೆ.
ಅಲ್ಟಿಮೇಟ್ಲಿ ನಾ ಯಾವ ಕಾರ್
ಮೀನು ಕರೆಯಕ್ಕೆ ಬಂದೇನೆ. ಮಮ್ಮಿ ಇಲ್ಲೇ ಇಲ್ಲ, ಇಲ್ಲೇ ಲಾಕ್ ಹಾಕೊಂಡು ಹೋಗ್ಯಾರ. ರೀ ಮಮ್ಮಿ ಕ್ಯಾಬಿನು. ಡಾಕ್ಟರ್ ವಿಜಯಲಕ್ಷ್ಮಿ ತಿರ್ಲಾಪುರ್ ಅಥವಾ ಪುಟ್ಟಿ, ಕುಲ ಸಚಿವರು ಮೌಲ್ಯಮಾಪನ. ನಮ್ಮ ಆಫೀಸರ್ ಮೇಡಮ್ ಅವರು. ಏನು ನೋಡೋದು ಬಿಡದ್ರ ನಡಿ.
ನಾಳೊಂದು ಕಾರ್ಯಕ್ರಮ ಐತಿ.
ಹೌದನ?
ಬ್ಯಾಂಕೆಟಿಂಗ್ ಸಂಸ್ಥಾಪನಾ ದಿನ ಅಂತ ಇದೆ.
ಹ್ಞೂ ಹ್ಞೂ ಚಲೋ. ಏನಪ್ಪ ಹೀರೋ?
ಮಾಡಿದ್ವಿ ಕ್ಲೈಂಟ್ ಇವು ನಿಮ್ಮ ಮಿಸ್ಟೇಕ್ ಅದಾವ ಅಂತಂದ್ರೆ ಮುಂದ ಕ್ಲೈಂಟ್ ಮೂರು ಒಪ್ಕೊಂಡಿದ್ದ, correct, we agree with sit on this and will change it ಅಂತೇಳಿ ನಾನ ಮಾಡಿ ಕಳ್ಸಿದ್ದೆ ಬೇಸೈಡ್ ಅಕ್ರೋಲ್ ರಿಕಾನ್. ಸೊ ನಾಲ್ಕರಾಗ ಮೂರು ಒಪ್ಕೊಂಡ, ಇನ್ನು ಒಂದು can you please check ಏನಂತ ಕಳ್ಸಿದ್ದೆ.
ಬ್ಯಾಕ್ ಟು ಮನೆ. ಈ ಬೇಡ. ಲಿಲ್ಲಿ ಅವರೇ, ಮಮ್ಮಿ ಜೊತೆ ಮಷ್ಕರಿ ಮಾಡ್ತೀವ್ರೆ. ಈ ಬ್ರಷ್ ಮಾಡಿರಿ ಲಿಲ್ಲಿ ಅವರೇ.
ನಾ
ಬೇಡತು.
ಚಕ್ರಿ ತಲಿ ಮಾರಿ.
ಅದ ಇವ್ರು ರಾಕಿ ಮಡಕ್ಲೆ ಟ್ರಿಗರ್ ಆಗಿಬಿಡ್ತೈತಿ.
ಹೌದು.
ಫುಲ್ ಟ್ರಿಗರ್ ಆಗಿಬಿಡ್ತೈತಿ.
ಕಣ್ಣೆಷ್ಟು ಚಂದ ಅದಾವ ನೋಡಿ ಏನದ.
ಲ್ಯಾಬ್ರಡಾಗ್ ಕಣ್ಣು ಹಂಗೆ ಇರ್ತಾವ.
ಇಲ್ಲ, ಲಿಲ್ಲಿ ಕಣ್ಣು ಚಂದ.
ನಿಂಗೆ ನಮ್ಮ ಲಿಲ್ಲಿ ನೋಡಿ ನೋಡೋದಕ್ಕೆ ಇನ್ನೂ ಇನ್ನೂ ಜಾಸ್ತಿ ಚಂದ ಅನ್ಸತ್ತೆ. ಯಾಕೆ ನಮ್ಮ ಲಿಲ್ಲಿ ಅವತಾರ ಹಂಗೈತೆ.
ನಾನು ಅಂತ ನಾಯಿ ಬೇಕಾಗಿತ್ತು ನನಗೆ. ಹೆಂಗೆ?
ಅಂತಾನೆ ಹೆಂಗೆ ಗೊತ್ತಾ? ಈಗ ನಾವು ಟ್ರಾವೆಲ್ ಮಾಡೋರು.
ಹೆಂಗಂದ್ರೆ ಮೇಂಟೆನೆನ್ಸ್ ಕಡಿಮೆ ಇವು ಕೂದ.
ಯಾರು ಹೇಳ್ಯಾರ ಹಿಂಗೆ ಮೇಂಟೆನೆನ್ಸ್ ಕಡಿಮೆ? ನಾಲ್ಕು ಪಟ್ಟು ಕೂಳು ತಿಂತಾವು, ಹೆಂಗೆ ತಿನ್ನಿಸ್ತಿ?
ತಿನ್ನಲಿ ತಿನ್ನಲಿ, ಏನು ಬಿಡ, ಅನ್ನ ನುಚ್ಚು ಹಾಕೋದು ಎಷ್ಟು.
ಹಂಗಿರಂಗಿಲ್ಲ ತಗೋರ್ವ. ನಾವು ದೊಡ್ಡ ಸಿಟಿಯಾಗಿರೋರು, ಜಾಗ ಇಲ್ಲ ನಮ್ಗಲ್ಲಿ. ಅಪಾರ್ಟ್ಮೆಂಟ್ನಾಗ ಎಲ್ಲಿ ಇಟ್ಕೋತಿ? ಇಲ್ಲಿ ಇಲ್ಲಿ ಫ್ರೆಂಡ್ ಆತು ನೋಡ್ರಿ, ಮಷ್ಕಿರಿ ಮಾಡತ್ತಾರ ಆಡು ಕೂಡಿ. ಏ ಏ ನಮ್ಮ ಲಿಲ್ಲಿ ಇರೋದು.
ತೊಗೊಂಡೇನಿ, ಬಟ್ ಇನ್ನೂ
ಏ ಏ ಏ ಏ ಏ ಏ ಹೋಗ್ಲಿ ಇಲ್ಲಿ ಇಲ್ಲಿ ಜಿಗಿ ಅದ್ರ ಮೇಲೆ.
ಯಾಕೆ ಮತ್ತೆ ಅಷ್ಟು ಇದು ತೀರ ಐತಿಲ್ಲ.
ರಪ್ಪಂತ ಸುಮ್ಮನಿಲ್ವಾ, ಮತ್ತೆ ಒದರಕ್ಕೆ ಚಾಲೂ ಮಾಡ್ತದ ನೋಡು.
ಹಾಂ.
ಈಗಾರ ಫ್ರೆಂಡ್ ಮಾಡ್ಸ್ಯಾನ ಹೋಗ್ತಾನೆ ಎರಡೂ. ಮಮ್ಮಿ ಇಲ್ಲಿ ಬಾಲದ ಕೂದ್ಲ ಕಟ್ಸಿ ಕತ್ತರಿಸಿದ್ರೆ ನಾಚಿ ಎದ್ ಕುಂಡ್ರ ಕುಂತು ಬಿಟ್ಟತ್ ಹಂಗ ನಿಲ್ಲವಲ್ತದ.
ಬಾಲದ ಕೂದಲ ಕತ್ತರಿಸಿಲ್ಲ, ಬಾಲ ಗಂಟು ತೆಗ್ದೇನಿ.
ಕೂದ್ಲ ಅಂದ್ರೆ ಗಂಟೆ ಎಲ್ಲ ಒಂದೇ ಅಲ್ಲ, ಗಂಟೆ ಎದರ್ಲೇ ಆಗಿದೆ ಅಲ್ವಾ?
ಗಂಟು ಬೇರೆ, ಕೂದಲು ಬೇರೆ.
ಗಂಟೆ ಎದರ್ಲೆ ಕೂದ್ಲೇ ಆಗಿದ್ವಿ ಇಲ್ಲ?
ನೀವು ಮಂಡು ವಾದ ಮಾಡ್ತೀವಿ ನೋಡ. ಅಲ್ಲ, ನಾರ್ಮಲ್ ಕೂದ್ಲು ಇದ್ದಿದ್ರೆ ಇದು ಇವೇನು ನಾರ್ಮಲ್ ಕೂದ್ಲ, ಇವ ಹಿಂಗೆ ಗಂಟಾಗಿತ್ತಂದ್ರೆ don't you understand?
ಹಾಂ, No no ಬೇಡ, ಇಲ್ಲಿ ಬೇಡ. ಸೊ ಈ ರೆಸ್ಟೋರೆಂಟ್ ಬಂದೇವಿ. ಆ್ಯಕ್ಚುಲಿ ಮೊನ್ನೆ ಬಂದಿದ್ವಿ, ಅವತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಚಲೋ ಅನ್ನಿಸ್ತು. ಸೊ ಡಿನ್ನರ್ ಕೂಡ ಟ್ರೈ ಮಾಡಿ ನಿಮ್ಗೆ ರಿವ್ಯೂವನ್ನು ಹೇಳ್ತೇವೆ. ಸಬ್ಸ್ಕ್ರೈಬರ್ಸ್ ಭೇಟಾಗ್ಯಾರ್ರಿ ಇಲ್ಲೇ ಹಾವೇರಿನಾಗ. ಇವ್ರದ್ದು ಬ್ಯೂಟಿ ಪಾರ್ಲರ್. ಏನು ರೀ ಹೆಸರು ನಿಮ್ದು? ಹೌದಾ? ಸೊ ಖುಷಿ ಆಯ್ತು ಭೇಟಿಯಾಗಿ. ನಾವು ಇಲ್ಲಿ ಡಿನ್ನರಿಗೆ ಬಂದಿದ್ವಿ, ಅಭಿನೂ ಬಂದಾನ. ಸೊ ಹೆಂಗೆ ಹೆಂಗೆ ಹೌದಾ, ಸರಿ. ಹೆಂಗೆ ಐತ್ರಿ ಇಲ್ಲಿ ಫುಡ್? ನಾವು ಫಸ್ಟ್ ಟೈಮ್ ಬಂದೇವೆ. ಚೆನ್ನಾಗೈತೆ. ಹೌದಾ? ನಾವು ಬ್ರೇಕ್ಫಾಸ್ಟಿಗೆ ಬಂದಿದ್ವಿ 4 ದಿವಸದಿಂದ ಇಲ್ಲಿ. ಚಲೋ ಅನಿಸ್ತಂತ ಇಲ್ಲೂ ಬಂದ್ವಿ ನಾವು. ಓಕೆ. ಹಾಂ, ಅದಾಳ ಸ್ವಲ್ಪ ಅವ್ರದ್ದು ಹಿಂಗಾಯ್ತಲ್ಲ ಮನೇಲಿ, ಹಿಂಗಾಗಿ.
ಬೇಜಾರಾಗದ ಅಂತ. ನಾನಿಲ್ಲಿ ಹಾವೇರಿಯಲ್ಲೇ ಇರೋದು. ಯಾವ ಏರಿಯಾಪ್ಪ ಅದು? It's near bridge ದಾಟಿದ ತಕ್ಷಣ ಇದೆ.
ಮಹಾಲ್ತೇಶ್ ನಗರ್. ಮಂಚು ಸೂಪ ಬೇಕಾ ಏನು ಬೇರೆ ಏನಾರ ಬೇಕಾ? ವೆಜ್ಜಾಗ ಗೊತ್ತ, ಮತ್ತು ಇವು ಬೇರೆ ಆಪ್ಷನ್ ಅದಾವ. ಹೆಂಗೈತೆ? ಏನು ಹೇಳತ್ತೆ? ಸೂಪರಾಗಿ ಊಟ ಮಾಡಿ ಹೊಂಟೇವಿ ಈಗ.
ಅವೊಂದು ವಿಡಿಯೋ ಮಾಡಿ ಹಾಕಿದ್ದ, ಹೇಳತ್ತಿದ್ದ there are some fates. So ಮಂದಿ ಏನ್ ಯೋಚನೆ ಮಾಡತ್ತಿದ್ರು, ಇಡೀ ಇಡೀ ಫೇಸ್ ನಿನ್ ಟ್ರಾನ್ಸ್ಪ್ಲಾಂಟ್ ಆದ ಅವು ಅಂಡ್ what will reject ಹೆಂಗದ ಥಿಂಕಿಂಗ್ ಇನ್ಸೇನ್.
ಬಂದೆ ಗುಜ್ಜಿ ಓನ್ ಮಾಲಿಲ್ಲ ನೀವು ಒಬ್ಬ.
ಆಲ್ ರೈಟ್ ಸ್ನೇಹಿತರೆ, ಹಿಂಗಿತ್ತು ಇವತ್ತಿನ ಸೂಪರ್ ಆದ ದಿನ. ಬರೀ ಲಕ್ಕಿ ಕಮೆಂಟ್ಸ್ ನೋಡೋಣ ಅಂತ ನಮ್ಮ ತಾರಾ ಅವ್ರು ಹೇಳ್ತಾರೆ, please make an exclusive video about your mom, her diet, exercise, self care, ಅಂದ್ರೆ ಅವರ ಪ್ರೊಫೆಷನ್ ಬಗ್ಗೆ, ಹಾಬೀಸ್ ಬಗ್ಗೆ, spirituality, her views about life etcetera ಅಂತ ಇದ್ದಾರೆ. ಪ್ಲೀಸ್ ಅಂತಾರೆ. ಖಂಡಿತ ಒಂದು ಡೆಡಿಕೇಟೆಡ್ ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡೋಣ್ರಿ. ಆ್ಯಂಡ್ ಇನ್ನೊಬ್ಬರು ಬ್ರೋ, belagavi ಯಲ್ಲಿ ನಿಮ್ಮ ಮನೆ ಎಲ್ಲಿದೆ ಅಂತ ಎಷ್ಟು ವ್ಲಾಗ್ನಾಗ ಹೇಳೀನಿ, ಮತ್ತು ಈ ಪ್ರಶ್ನೆ ಕೇಳ್ತೀರಿ. ಆಲ್ ರೈಟ್, ನಿಮ್ಗೆ ಹೋಮ್ವರ್ಕ್ ಕೊಡ್ತೇನೆ ಇದನ್ನು. ಸೊ ನಮ್ಮ ಶೋಭಾ ಅವ್ರು ಹೇಳ್ತಾರೆ, ನಿಮ್ಮ ಮಾತಿಗೆ ನಗು ಬರುತ್ತೆ Akash, thank you so much. ಹಂಗಾರೆ ನಕ್ಕೊಂತ ನಗಿಸ್ಕೊಂತ ಇರ್ಬೇಕಂತ ಹೇಳ್ತಾ ಈ ವ್ಲಾಗನ್ನು ಇಲ್ಲಿ ಮುಗಿಸ್ತಾ ಇದ್ದೀನಿ. ನಾಳೆ ಮತ್ತೊಂದು ಮಗದೊಂದು ಸೂಪರ್ ಸೂಪರ್ ರೀಮದ ಎಪಿಸೋಡಲ್ಲಿ ಶಾರ್ಪ್ 8 ಗಂಟೆಗೆ ಸಿಗೋಣ. Until then have a good day, love you all, bye, take care. ಸರ್ವೇ ಜನ ಸುಖಿನೋ ಭವಂತು, ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅನ್ಕೊಂತ ಈ ವಿಡಿಯೋನ ನಿಮ್ಮ ವಾಟ್ಸಪ್ ಗ್ರೂಪಲ್ಲಿ ಅಣ್ಣ, ತಂಗಿ, ಅಜ್ಜ, ಅಮ್ಮ, ಕಾಕ, ಕಾಕಿ, ಮಾಮ, ಮಾಮಿ, ಗರ್ಲ್ಫ್ರೆಂಡ್, ಬಾಯ್ ಫ್ರೆಂಡ್ ಎಲ್ಲರಿಗೂ ಶೇರ್ ಮಾಡಿರಿ ಅಂತ ಹೇಳ್ತಾ ಬಾಯ್.